Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಮಂತ್ರಿಗಿರಿ ಸಾಕು ಅನಿಸಿದ ಸಚಿವ, ಅದಕ್ಕೆ ನೋ ನೋ ಅಂತ ಹೇಳಿದಂತ ಮುಖ್ಯಮಂತ್ರಿ, ಒಳಗಡೆ ನಡೆಯುತ್ತಿರುವ ಶಾಮನೂರು ಸಾಮ್ರಾಜ್ಯದ ಲೆಕ್ಕಾಚಾರ, ಸಂಪುಟ ಪುನರಚನೆಗೆ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಲು ಸಜ್ಜಾದ ಸಿದ್ದು, ಬಿಜೆಪಿಯಲ್ಲಿ ನಾಯಕತ್ವದ ಗೊಂದಲಕ್ಕೆ ಕೈ ಎತ್ತಿದ ನಿತಿನ್ ಚೌಹಾಣ್ ಮತ್ತು ಎಂಬತ್ಮೂರು ಸೀಟು ಕೇಳಿ ದೆಹಲಿಯಲ್ಲೇ ಬ್ಲೂ ಪ್ರಿಂಟ್ ಇಟ್ಟಂತ ಕುಮಾರಣ್ಣ. ಯಾಕೆ ಸಚಿವ ಮಲ್ಲಿಕಾರ್ಜುನ್ ಏಕಾಏಕಿಯಾಗಿ ಮಂತ್ರಿಗಿರಿಯಿಂದ ಹೊರಬರಲು ಮುಂದಾಗುತ್ತಾರೆ? ಯಾಕೆ ಸಿದ್ದರಾಮಯ್ಯ ಅದನ್ನ ಒಪ್ಲೇ ಇಲ್ಲ? ಶಾಮನೂರು ಸಾಮ್ರಾಜ್ಯದಲ್ಲಿ ನಡೆಯುತ್ತಿರುವ ಒಳ ರಾಜಕೀಯ ಆದ್ರೂ ಏನು? ಸಂಪುಟ ಪುನರಚನೆ ಮೂಲಕ ಸಿದ್ದು ಏನ್ ಸಾಧಿಸೋಕೆ ಹೊರಟಿದ್ದಾರೆ? ಜೆಡಿಎಸ್ಗೆ ಎಂಬತ್ಮೂರು ಸೀಟುಗಳ ಲೆಕ್ಕಾಚಾರ ಕೇವಲ ಬೇಡಿಕೆಯಾಗಿದ್ಯಾ ಅಥವಾ ದೊಡ್ಡ ಮೈತ್ರಿಯ ಸೂಚನೆಯ? ಎಲ್ಲವನ್ನು ಹೇಳ್ತಾ ಹೋಗ್ತೀವಿ ಇವತ್ತಿನ ಸ್ಪೆಷಲ್ ರಿಪೋರ್ಟ್ ನಲ್ಲಿ.
ರಾಜ್ಯ ರಾಜಕಾರಣದಲ್ಲಿ ಮೇಲ್ಮೈಯಲ್ಲಿ ಶಾಂತಿ ಕಂಡ್ರು ಒಳಗಡೆ ಮಾತ್ರ ಭಾರೀ ಒತ್ತಡ, ಅಸಮಾಧಾನ ಮತ್ತು ಲೆಕ್ಕಾಚಾರಗಳ ಆಟ ಜೋರಾಗಿ ನಡೆಯುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಸಚಿವರ ರಾಜೀನಾಮೆ ಮಾತು, ಸಂಪುಟ ಪುನರಚನೆ ಗೊಂದಲ, ಬಿಜೆಪಿ ನಾಯಕತ್ವದ ಬಿಕ್ಕಟ್ಟು, ಜೆಡಿಎಸ್ ಮೈತ್ರಿ ಲೆಕ್ಕಾಚಾರ ಮತ್ತು ರೈತರ ಭವಿಷ್ಯ ಎಲ್ಲವೂ ಒಟ್ಟಾಗಿ ಒಂದೇ ಸಮಯದಲ್ಲಿ ಸಿಡಿಯುವ ಹಂತಕ್ಕೆ ಬಂದಿವೆ. ಈ ಎಲ್ಲಾ ಬೆಳವಣಿಗೆಗಳ ಕೇಂದ್ರ ಬಿಂದುವಿನಲ್ಲಿ ನಿಂತಿರುವುದು ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಅಚಾನಕ್ ನಿರ್ಧಾರ. ತಂದೆ ಶಾಮನೂರು ಶಿವಶಂಕರಪ್ಪ ಅವರ ನಿಧನದ ನಂತರ ತಮ್ಮ ಮೇಲೆ ಬಿದ್ದಿರುವ ವ್ಯವಹಾರದ ಹೊರೆ ತೀವ್ರವಾಗಿತ್ತು. ಈ ಕಾರಣದಿಂದ ಮಂತ್ರಿಗಿರಿಯ ಜವಾಬ್ದಾರಿಯನ್ನು ಮುಂದುವರಿಸಲು ಸಾಧ್ಯವಾಗುತ್ತಿಲ್ಲ ಎಂಬ ಅಭಿಪ್ರಾಯಕ್ಕೆ ಅವರು ಬಂದಿದ್ದಾರೆ. ಇದೇ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಭೇಟಿಯಾದ ಮಲ್ಲಿಕಾರ್ಜುನ್, ಸರ್, ಮಂತ್ರಿಗಿರಿಯ ಹೊರೆ ಇಳಿಸಿ ನನ್ನನ್ನು ರಿಲೀವ್ ಮಾಡಿ ಎಂದು ಮನವಿ ಮಾಡಿಕೊಂಡಿದ್ದಾರೆ. ಈ ಮಾತು ಕೇಳಿ ಸಿದ್ದರಾಮಯ್ಯ ಅಚ್ಚರಿಪಟ್ಟಿದ್ದಾರೆ. ಗಣಿ ಮತ್ತು ಭೂಗರ್ಭ ವಿಜ್ಞಾನ ಖಾತೆ ಅಂದ್ರೆ ವಿವಾದಗಳ ಗೂಡು. ಆದ್ರೆ ಅಂಥ ಖಾತೆಯನ್ನು ಯಾವುದೇ ದೊಡ್ಡ ಗಲಾಟೆ ಇಲ್ಲದೆ ನಿಭಾಯಿಸಿಕೊಂಡು ಹೋಗುತ್ತಿರುವ ಸಚಿವರು ಏಕಾಏಕಿ ರಾಜೀನಾಮೆಗೆ ಸಿದ್ಧರಾಗಿರುವುದು ಸಿದ್ದರಾಮಯ್ಯ ಅವರಿಗೆ ಅಸಹಜವಾಗಿ ಕಂಡಿದೆ. ನೀವು ಚೆನ್ನಾಗಿಯೇ ಕೆಲಸ ಮಾಡ್ತಿದ್ದೀರಿ, ಗಣಿ ಖಾತೆಯನ್ನು ಯಾವುದೇ ತೊಂದರೆ ಇಲ್ಲದೆ ನಡೆಸಿಕೊಂಡು ಹೋಗುತ್ತಿರುವಾಗ ನಿಮ್ಮನ್ನು ರಿಲೀವ್ ಮಾಡಬೇಕಾದ ಅಗತ್ಯವೇನು ಎಂದು ಸಿದ್ದರಾಮಯ್ಯ ನೇರವಾಗಿ ಪ್ರಶ್ನಿಸಿದ್ದಾರೆ.
ಆದ್ರೂ ಮಲ್ಲಿಕಾರ್ಜುನ್ ತಮ್ಮ ನಿಲುವನ್ನು ಬದಲಿಸಿಲ್ಲ. ತಂದೆಯ ನಿಧನದ ನಂತರ ವ್ಯವಹಾರ, ಕುಟುಂಬದ ಜವಾಬ್ದಾರಿ ಮತ್ತು ರಾಜಕೀಯ ಎಲ್ಲ ಒತ್ತಡವು ಒಂದೇ ಸಮಯದಲ್ಲಿ ಬಂದು ತಮ್ಮ ಮೇಲೆ ಮಿತಿ ಮೀರಿದ ಒತ್ತಡ ಸೃಷ್ಟಿಸಿದೆ ಎಂದು ವಿವರಿಸಿದ್ದಾರೆ. ಈ ಹೊರೆ ಯಾವ ಲೆವೆಲ್ನಲ್ಲಿದೆ ಅಂದ್ರೆ ಬೇರೆ ಯಾವುದೇ ಕೆಲಸಕ್ಕೆ ಸಮಯವೇ ಸಿಗ್ತಿಲ್ಲ. ಹೀಗಾಗಿ ಮಂತ್ರಿಗಿರಿಯ ಹೊರೆ ನನಗೆ ಸಾಕು ಅನಿಸ್ತಿದೆ ಎಂದು ಮನಬಿಚ್ಚಿ ಹೇಳಿದ್ದಾರೆ. ಆದ್ರೆ ಸಿದ್ದರಾಮಯ್ಯ ಈ ಮನವಿಯನ್ನು ಸ್ಪಷ್ಟವಾಗಿ ತಳ್ಳಿ ಹಾಕಿದ್ದಾರೆ. ಕಾರಣ ರಾಜಕೀಯ. ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಹತ್ತಿರ ಬರುತ್ತಿರುವ ಸಂದರ್ಭದಲ್ಲಿ ಮಂತ್ರಿ ರಾಜೀನಾಮೆ ಕೊಟ್ರೆ ತಪ್ಪು ಸಂದೇಶ ಹೋಗುತ್ತದೆ ಎಂಬುದು ಸಿದ್ದರಾಮಯ್ಯ ಅವರ ಲೆಕ್ಕಾಚಾರ. ಈಗ ಅದೆಲ್ಲ ಬೇಡ, ನೀವು ನೆಮ್ಮದಿಯಾಗಿ ಮುಂದುವರಿಯಿರಿ ಎಂದು ಸಿದ್ದು ಸ್ಪಷ್ಟ ಸೂಚನೆ ನೀಡಿದ್ದಾರೆ. ಮೂಲಗಳ ಪ್ರಕಾರ ಈ ನಿರಾಕರಣೆಯ ಹಿಂದೆ ಇನ್ನೊಂದು ರಾಜಕೀಯ ಲೆಕ್ಕವೂ ಇದೆ. ಶಾಮನೂರು ಸಾಮ್ರಾಜ್ಯದಲ್ಲಿ ಕುಟುಂಬದ ಹಿಡಿತ ಸಡಿಲವಾಗಬಾರದು ಎಂಬ ಚಿಂತನೆ. ಶಾಮನೂರು ವಲಯದಲ್ಲಿ ಹೊರಗಿನವರಿಗೆ ಎಂಟ್ರಿ ಕೊಡಲು ಸಿದ್ದರಾಮಯ್ಯ ಸಿದ್ಧರಿಲ್ಲ ಎನ್ನಲಾಗ್ತಿದೆ. ಮುಸ್ಲಿಂ ಸಮುದಾಯದಿಂದ ಟಿಕೆಟ್ ಬೇಡಿಕೆ ಇದ್ರೂ ಅದಕ್ಕೆ ಒಪ್ಪಲು ಸಿದ್ದರಾಮಯ್ಯ ಹಿಂದೇಟು ಆಗ್ತಿದ್ದಾರೆ ಎಂಬ ಚರ್ಚೆ ಜೋರಾಗಿದೆ. ಇದೇ ವಲಯದಲ್ಲಿ ಮತ್ತೊಂದು ಚರ್ಚೆಯೂ ನಡೀತಿದೆ. ಶಾಮನೂರು ಸಾಮ್ರಾಜ್ಯದಲ್ಲಿ ಮಲ್ಲಿಕಾರ್ಜುನ್ ಅವರಿಗೆ ಇಷ್ಟವಿಲ್ಲದ ನಾಯಕರು ಆಯಾ ಕಟ್ಟಿನ ಸ್ಥಾನಗಳಲ್ಲಿ ಹೆಚ್ಚು ದಿನ ಉಳಿಯುವುದು ಕಷ್ಟ ಎಂಬ ಮಾತುಗಳು ಕೇಳಿ ಬರ್ತಿವೆ. ಒಳಜಗಳ ಈಗ ಹೊರಗೆ ಕಾಣಿಸ್ತಿದ್ರು ಮುಂದಿನ ದಿನಗಳಲ್ಲಿ ಇದು ಬಹಿರಂಗ ರಾಜಕೀಯ ಸಂಘರ್ಷವಾಗಿ ರೂಪುಗೊಳ್ಳುವ ಸಾಧ್ಯತೆಯನ್ನು ನಿರಾಕರಿಸಲು ಸಾಧ್ಯವಿಲ್ಲ. ಇತ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇನ್ನೊಂದು ದೊಡ್ಡ ರಾಜಕೀಯ ಹೆಜ್ಜೆಗೆ ತಯಾರಿ ಮಾಡಿಕೊಂಡಿದ್ದಾರೆ. ಬಹುಕಾಲದಿಂದ ಬಗೆಹರಿಯದೆ ಉಳಿದಿರುವ ಸಂಪುಟ ಪುನಾರಚನೆ ವಿಚಾರವಾಗಿ ಅವರು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯನ್ನ ಭೇಟಿ ಮಾಡಲು ನಿರ್ಧರಿಸಿದ್ದಾರೆ. ಸಂಪುಟದಲ್ಲಿರುವವರ ಪೈಕಿ ಕನಿಷ್ಠ ಹದಿನೈದು ಮಂದಿಯನ್ನು ಕೈಬಿಟ್ಟು ಖಾಲಿ ಸ್ಥಾನಗಳಿಗೂ ಸೇರಿ ಹದಿನೈದರಿಂದ ಹದಿನೆಂಟು ಮಂದಿಯನ್ನ ಸಂಪುಟಕ್ಕೆ ಸೇರಿಸುವ ಲೆಕ್ಕಾಚಾರ ಸಿದ್ದರಾಮಯ್ಯ ಅವರದ್ದು. ಈ ಪ್ರಕ್ರಿಯೆ ಕಳೆದ ವರ್ಷವೇ ಪೂರ್ಣಗೊಳ್ಬೇಕಿತ್ತು. ಆದ್ರೆ ನಾಯಕತ್ವದ ಗೊಂದಲ ಎಲ್ಲವನ್ನೂ ಮುಂದೂಡಿತ್ತು. ಹೀಗಾಗಿ ಈ ಬಾರಿ ಸಿದ್ದರಾಮಯ್ಯ ನೇರವಾಗಿ ರಾಹುಲ್ ಗಾಂಧಿ ಎದುರು ಸ್ಪಷ್ಟ ಬೇಡಿಕೆ ಇಡಲು ನಿರ್ಧರಿಸಿದ್ದಾರೆ. ಬಜೆಟ್ ಅಧಿವೇಶನಕ್ಕೂ ಮುನ್ನ ಸಂಪುಟ ಪುನಾರಚನೆಗೆ ಅವಕಾಶ ಕೊಡಿ, ಇಲ್ಲವೇ ಶಾಸಕಾಂಗ ಪಕ್ಷದಲ್ಲಿ ವಿಶ್ವಾಸ ಮತ ಯಾಚಿಸಲು ಅವಕಾಶ ನೀಡಿ ಎಂಬುದು ಸಿದ್ದರಾಮಯ್ಯ ಅವರ ನಿಲುವು. ಅವರ ವಾದ ಸ್ಪಷ್ಟ. ಪಕ್ಷ ಅಧಿಕಾರಕ್ಕೆ ಬಂದಾಗ ಶಾಸಕಾಂಗ ಪಕ್ಷದ ನಾಯಕನ ಆಯ್ಕೆ ನಡೆದೇ ಇಲ್ಲ. ಹೀಗಾಗಿ ಗೊಂದಲ ನಿವಾರಣೆಗೆ ಮತ್ತೆ ಆಯ್ಕೆ ಪ್ರಕ್ರಿಯೆ ನಡೆದರೂ ತಪ್ಪೇನಿಲ್ಲ ಎಂಬುದು ಸಿದ್ದರಾಮಯ್ಯ ಅವರ ಅಭಿಪ್ರಾಯ. ಮುಂದಿನ ರಾಜಕೀಯ ದಿಕ್ಕು ಈ ಭೇಟಿಯ ಮೇಲೆ ಬಹಳ ಮಟ್ಟಿಗೆ ಅವಲಂಬಿತವಾಗಿದೆ.
ಇನ್ನೊಂದು ಕಡೆ ರಾಜ್ಯ ಬಿಜೆಪಿಯಲ್ಲೂ ನಾಯಕತ್ವದ ಬಿಕ್ಕಟ್ಟು ಇನ್ನೂ ಬಗೆಹರಿಯದೆ ಉಳಿದಿದೆ. ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರನ್ನು ಬದಲಿಸಬೇಕು ಎಂಬ ಭಿನ್ನರ ಪಡೆ ನಿರಂತರ ಒತ್ತಡ ಹಾಕ್ತಿದ್ರು. ಕೇಂದ್ರ ನಾಯಕತ್ವ ಮಾತ್ರ ಮೌನಕ್ಕೆ ಶರಣಾಗಿದೆ. ಯಡಿಯೂರಪ್ಪ ಕ್ಯಾಂಪ್ ನೇರವಾಗಿ ರಾಷ್ಟ್ರೀಯ ಅಧ್ಯಕ್ಷ ನಿತಿನ್ ನಬೀನ್ ಅವರನ್ನು ಸಂಪರ್ಕಿಸಿದಾಗ ಅವರು ಚೆಂಡನ್ನು ಶಿವರಾಜ್ ಸಿಂಗ್ ಚೌಹಾಣ್ ಅವರ ಅಂಗಳಕ್ಕೆ ಎಸೆದಿದ್ದಾರೆ. ಆದ್ರೆ ಶಿವರಾಜ್ ಸಿಂಗ್ ಚೌಹಾಣ್ ಕೂಡ ಸ್ಪಷ್ಟ ಉತ್ತರ ನೀಡಿಲ್ಲ. ಕರ್ನಾಟಕದ ವಿಚಾರದಲ್ಲಿ ಮೋದಿ ಮತ್ತು ಅಮಿತ್ ಶಾ ಏನ್ ಹೇಳ್ತಾರೋ ಅದೇ ಫೈನಲ್ ಎಂಬ ಉತ್ತರದೊಂದಿಗೆ ಅವರು ಕೂಡ ಕೈ ಎತ್ತಿದ್ದಾರೆ. ಹೀಗಾಗಿ ಯಡಿಯೂರಪ್ಪ ಕ್ಯಾಂಪ್ ಮುಂದೇನು ಮಾಡಬೇಕೆಂದು ತಿಳಿಯದೆ ಮೌನಕ್ಕೆ ಜಾರಿದೆ. ಇತ್ತ ಜೆಡಿಎಸ್ ರಾಜಕೀಯವಾಗಿ ಮತ್ತೆ ಚುರುಕಾಗಿದೆ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿ ರಾಜ್ಯ ರಾಜಕಾರಣದ ಸಂಪೂರ್ಣ ಬ್ಲೂ ಪ್ರಿಂಟ್ ಮುಂದಿಟ್ಟಿದ್ದಾರೆ. ಎರಡ್ ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಜೆಡಿಎಸ್ಗೆ ಎಂಬತ್ಮೂರು ಕ್ಷೇತ್ರಗಳನ್ನ ಬಿಟ್ಟುಕೊಡಬೇಕು ಎಂಬ ಬೇಡಿಕೆ ಇಟ್ಟಿರುವ ಅವರು bjp jds ಮೈತ್ರಿ ಮೂಲಕ ನೂರೈವತ್ತಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲುವು ಸಾಧ್ಯ ಎಂಬ ಚಿತ್ರಣ ನೀಡಿದ್ದಾರೆ. ಈ ಪ್ರಸ್ತಾವನೆಗೆ ಮೋದಿ ಸ್ಪಂದಿಸಿದ್ದು, ನಿಮ್ಮ ಪಕ್ಷಕ್ಕೆ ಎಲ್ಲಿ ಗೆಲುವು ಖಚಿತ ಅನ್ನಿಸುತ್ತದೆಯೋ ಅಲ್ಲಿ ಸ್ಪರ್ಧಿಸಿ, ನಾನು ನಿಮ್ಮ ಹಿತ ಕಾಯುತ್ತೇನೆ ಎಂದು ಭರವಸೆ ನೀಡಿದರಂತೆ. ಈ ಮಾತಿನ ನಂತರವೇ ಕುಮಾರಸ್ವಾಮಿ ತಮ್ಮ ಪಕ್ಷದ ಕೋರ್ ಕಮಿಟಿಗೆ ಸಿಗ್ನಲ್ ನೀಡಿದ್ದಾರೆ. ಕೃಷ್ಣಾರೆಡ್ಡಿ ನೇತೃತ್ವದ ಕೋರ್ ಕಮಿಟಿ ರಾಜ್ಯ ಪ್ರವಾಸಕ್ಕೆ ಸಜ್ಜಾಗಿದೆ. ಇದರ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎದುರಿಸುತ್ತಿರುವ ಮತ್ತೊಂದು ದೊಡ್ಡ ಸವಾಲು ಬಜೆಟ್. ಎರಡ್ ಸಾವಿರದ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೇಳನೇ ಸಾಲಿನ ಬಜೆಟ್ ತಯಾರಿಯಲ್ಲಿ ಅವರು ಭಾರಿ ಒತ್ತಡದಲ್ಲಿದ್ದಾರೆ. ಕೇಂದ್ರದ ಜಿಎಸ್ಟಿ ನೀತಿ ಮತ್ತು ಅನುದಾನ ಹಂಚಿಕೆಯಿಂದ ರಾಜ್ಯದ ಬೊಕ್ಕಸಕ್ಕೆ ಆಗುತ್ತಿರುವ ಹೊಡೆತ ಒಂದು ಕಡೆಯಾದ್ರೆ, ಮತ್ತೊಂದು ಕಡೆ ಭಾರತ ಅಮೆರಿಕ ವ್ಯಾಪಾರ ಒಪ್ಪಂದದ ಪರಿಣಾಮ ಕರ್ನಾಟಕದ ರೈತರಿಗೆ ಎದುರಾಗಿರುವ ಅಪಾಯ. ಶೂನ್ಯ ತೆರಿಗೆಯಲ್ಲಿ ಹತ್ತಿ, ಸೋಯಾಬೀನ್ ಸೇರಿದಂತೆ ಹಲವು ಉತ್ಪನ್ನಗಳು ಭಾರತಕ್ಕೆ ಆಮದಾದರೆ ಕರ್ನಾಟಕದ ರೈತರಿಗೆ ನೇರ ಹೊಡೆತ ಬೀಳುವುದು ಖಚಿತ. ದಾವಣಗೆರೆ ಸೇರಿದಂತೆ ಅನೇಕ ಜಿಲ್ಲೆಗಳ ಲಕ್ಷಾಂತರ ಕುಟುಂಬಗಳು ಹತ್ತಿ ಬೆಳೆ ಮೇಲೆ ಅವಲಂಬಿತವಾಗಿವೆ. ಅಗ್ಗದ ಅಮೆರಿಕದ ಹತ್ತಿ ಮಾರುಕಟ್ಟೆಗೆ ಬಂದ್ರೆ ಸ್ಥಳೀಯ ರೈತರು ಬೀದಿಗೆ ಬರುವ ಸ್ಥಿತಿ ನಿರ್ಮಾಣವಾಗಬಹುದು. ಈ ಕಾರಣದಿಂದಲೇ ಸಿದ್ದರಾಮಯ್ಯ ಮುಂದಿನ ಬಜೆಟ್ನಲ್ಲಿ ರೈತರ ಹಿತ ಕಾಪಾಡುವತ್ತ ಹೆಚ್ಚಿನ ಒತ್ತು ನೀಡಲು ಚಿಂತನೆ ನಡೆಸುತ್ತಿದ್ದಾರೆ. ಅಗತ್ಯವಿದ್ರೆ ಅಮೆರಿಕದೊಂದಿಗೆ ನಡೆದಿರುವ ವ್ಯಾಪಾರ ಒಪ್ಪಂದವನ್ನೇ ರಾಜಕೀಯವಾಗಿ ವಿರೋಧಿಸುವ ನಿಲುವಿಗೆ ಬರುವ ಸಾಧ್ಯತೆಯೂ ಇದೆ. ಒಟ್ಟಾರೆ ನೋಡಿದ್ರೆ ಸಚಿವರ ಅಸಮಾಧಾನದಿಂದ ಹಿಡಿದು ಸಂಪುಟ ಪುನಾರಚನೆ, ಬಿಜೆಪಿ ನಾಯಕತ್ವದ ಗೊಂದಲದಿಂದ ಜೆಡಿಎಸ್ ಮೈತ್ರಿ ಲೆಕ್ಕಾಚಾರದವರೆಗೆ ಕರ್ನಾಟಕ ರಾಜಕಾರಣ ಈಗ ಮೌನದ ಬಿರುಗಾಳಿಯ ಹಂತದಲ್ಲಿದೆ. ಈ ಬಿರುಗಾಳಿ ಯಾವ ದಿಕ್ಕಿಗೆ ತಿರುಗುತ್ತದೆ, ಯಾರು ಉಳಿಯುತ್ತಾರೆ, ಯಾರು ಹೊರಬೀಳ್ತಾರೆ ಎಂಬುದು ಮುಂದಿನ ಕೆಲ ತಿಂಗಳಲ್ಲಿ ಸ್ಪಷ್ಟವಾಗಲಿದೆ.
ಒಟ್ನಲ್ಲಿ ಮಂತ್ರಿಗಿರಿ ಸಾಕು ಅನಿಸಿದ ಸಚಿವನ ಮಾತು ಒಪ್ಪದೆ ತಡೆದ ಮುಖ್ಯಮಂತ್ರಿಯ ನಿರ್ಧಾರ, ಸಂಪುಟ ಪುನರಚನೆಗೆ ದೆಹಲಿಯಲ್ಲಿ ನಡೆಯುತ್ತಿರುವ ಲೆಕ್ಕಾಚಾರ, ಬಿಜೆಪಿಯಲ್ಲಿ ಇನ್ನೂ ಬಗೆಹರಿಯದ ನಾಯಕತ್ವದ ಗೊಂದಲ, ಜೆಡಿಎಸ್ನ ಎಂಬತ್ಮೂರು ಸೀಟುಗಳ ಲೆಕ್ಕ, ರೈತನ ಬದುಕಿಗೆ ನೇರವಾಗಿ ತಾಗುವ ವ್ಯಾಪಾರ ಒಪ್ಪಂದ, ಇವೆಲ್ಲವೂ ಒಂದೇ ವಿಷಯವನ್ನೇ ಹೇಳ್ತಾ ಇದೆ. ರಾಜ್ಯ ರಾಜಕಾರಣ ಈಗ ತಿರುವಿನ ಹಂತಕ್ಕೆ ಬಂದಿದೆ. ಮುಂದಿನ ದಿನಗಳಲ್ಲಿ ಯಾರು ಮುಂದುವರಿಯುತ್ತಾರೆ, ಯಾರು ಹಿಂದೆ ಸರಿಯುತ್ತಾರೆ, ಯಾರ ಕೈಯಲ್ಲಿ ಶಕ್ತಿ ಕೇಂದ್ರೀಕೃತವಾಗುತ್ತದೆ ಮತ್ತು ಈ ಎಲ್ಲ ರಾಜಕೀಯ ಲೆಕ್ಕಾಚಾರಗಳ ಮಧ್ಯೆ ಸಾಮಾನ್ಯ ಜನ, ರೈತ, ಮತದಾರ ಅವರಿಗೆ ಸಿಗೋದಾದ್ರೂ ಏನು? ಇನ್ನು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಮಾಡಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.